ನಾನಿವತ್ತು ನನ್ನ ಮಗು ಪಾಪು ಇದ್ದಾಗ ತೊಗೊಂಡಿದ್ದ ಬಟ್ಟೆಗಳನ್ನು ತೋರಿಸ್ತೇನೆ ನೋಡಿರಿ ಹೆಂಗದಾವ. ಇವ ಕೈಗೆ ಹಾಕಕ್ಕೆ ತಂದಿದ್ವಿ. ಎಲ್ಲ ಮುಖ ಪರ್ಚ್ಕೋತಿದ್ದ, ಕೈಗೆ ಹಾಕಕ್ಕೆ ತಂದಿದ್ವಿ ಮತ್ತು ಕಾಲಿಗೆ ಹಾಕೋಕೆ ತಂದಿದ್ವಿ. ಕಳೆದವ ಕಾಲಿಗೆ ಹಾಕೋದ. ಮತ್ತು ಇದು ಅವನಿಗೆ ತಂದಿದ್ದ ಬನಿಯನ್ ಟೈಪ್ ಐತಿ ಡ್ರೆಸ್ಸು, ಈ ಥರ ಇತ್ತು, ತಂದಿದ್ವಿ. ಮತ್ತು ಅವನಿಗೆ ಸಾಕ್ಸ್ ತಂದಿದ್ವಿ ನೋಡಿ, ಇಷ್ಟೇ ಕಾಳು ಪುಟಾಣಿ ಪುಟಾಣಿ ಸಾಕ್ಸು. ಇದೊಂದು ಕಳೆದು ಹೋಗೈತಿ. ಇದು ಅವ್ರ ತಾತ ತಂದಿದ್ದು ಟೋಪಿ, ಹಿಂಗೈತಿ. ಮತ್ತು ಅವ್ನು ಹುಟ್ಟಿದಾಗ ಅಲ್ಲೇ ಒಂದು ಪರಿಚಯದವರು ಅವನಿಗೆ ಕೊಂಚಿಗೆ ಹೊಲಿದು ಕೊಟ್ಟಿದ್ದರು ಕಟ್ಟೋದಕ್ಕೆ. ನೋಡಿ, ಇದು ಒಂದು ಈ ಥರ ಇದೆ, ಇದು ಈ ಥರ ಐತಿ, ಮತ್ತು ಇದು ಈ ಥರ ಐತಿ. ಮತ್ತು ಇದು ಅದು ಊಟ ಮಾಡಿಸ್ಬೇಕಾದ್ರೆ ಅವ್ನ ಮೈ ಮೇಲೆ ಬೀಳುತ್ತೆ ಅಂತ ಹಿಂಗೆ ಕಟ್ಕೊಳಕ್ಕೆ ಬಟ್ಟೆ ಜೊತೆ ಬಂದಿದ್ದಿದ್ದು. ಮತ್ತು ಇದು ಅವನಿಗೆ ಅವ್ರ ತಾತ ಕೊಡ್ಸಿದ ಟೋಪಿ, ಈ ಥರ ಹಾಕ್ಕೊಳ್ಳೋದು. ಇದು ಅವ್ರ ತಾತ ತಂದಿದ್ದು ಕೊಡಿಸಿದ ಪ್ಯಾಂಟು. ಮತ್ತು ಇದು ಅವ್ರ ಅಪ್ಪಾಜಿ ತಂದಿದ್ದು. ಇದು ಒಂದು ಸಾರಿನೂ ಹಾಕೋಕ್ಕಾಗಲಿಲ್ಲ. ಈ ಥರ ಇದೆ ಸೈಡ್ ಗೊಂಬೆ. ಇದು ಒಂದು ಸಾರಿನೂ ಯೂಸ್ ಮಾಡಲಿಲ್ಲ. ಮತ್ತು ಇದು ಜಾಕೆಟು.
ಹಿಂಗೆ ತಕೊಂತೆ.
ಇದು ಅವನು ಹುಟ್ಟಿದಾಗ ಹಾಸ್ಪಿಟಲ್ನಲ್ಲಿ ಹಾಕೋದಕ್ಕೆ ತಂದಿದ್ದ ಅಂಗಿ ಇದು. ಇಷ್ಟು ತೆಳು ಇತ್ತು ನೋಡಿ, ಫಸ್ಟ್ ಅಂಗಿನೇ ಇದು ಅವನದು. ಆಮೇಲೆ ಇದು ಬೇಸಿಗೆ ಕಾಲದಲ್ಲಿ ತೆಳು ಐತಂತ ಹಾಕೋದಕ್ಕೆ ತಂದಿದ್ವಿ. ಇವಾಗ ಯಾವುದೂ ಯೂಸ್ ಮಾಡಲ್ಲ, ಈಗ ಯಾವುದೂ ಬರೋದು ಇಲ್ಲ. ನಿಮಗೆ ತೋರಿಸ್ಬೇಕಂತ ತಂದಿದ್ವಿ. ಇವತ್ತು ಕೂಡ ಅಷ್ಟೇ, ಇದು ಹಾಸ್ಪಿಟಲ್ನಲ್ಲಿ ಇದ್ದಾಗ ಹಾಕೋದಕ್ಕೆ ತಂದಿದ್ದು ಅವನಿಗೆ. ಇದನ್ನು ಒಬ್ಬರು ಗಿಫ್ಟ್ ಮಾಡಿದರು ಈ ಪ್ಯಾಂಟು ಇದು. ಆದರೆ ಒಂದು ಸಾರಿನೂ ಹಾಕಿಲ್ಲ ಅವನಿಗೆ, ಹಂಗೆ ಬಿಟ್ಟೈತಿ. ಇದು ಕೂಡ ಅಷ್ಟೇ, ಅವನಿಗೆ ಗಿಫ್ಟ್ ಮಾಡಿ ಬಂದಿದ್ದು. ನೋಡಿ ಹೆಂಗೆ ಮಾಡ್ತಾವನೆ. ಸರಿ ಆಯ್ತು. ಇದು ಅಷ್ಟೇ, ಯೂಸ್ ಮಾಡಿಲ್ಲ. ಆಮೇಲೆ ಇವ್ರ ಅವ್ರ ಅಪ್ಪಾಜಿ ತಂದಿದ್ದು 1.5 ತಿಂಗಳಿಂದ ಒಂದು ಸಾರಿನೂ ಹಾಕಿಲ್ಲ, ಯೂಸೇ ಮಾಡಲಿಲ್ಲ. ಆಮೇಲೆ ಇದು ಅವನ ಕೃಷ್ಣನ ಡ್ರೆಸ್ಸು. ಇದು ಮೇಲ್ಗಡೆ ಹಾಕೋದು, ಇದು ಪ್ಯಾಂಟು. ಇದು ಅವ್ನು ತಂದಿದ್ದು ಕೊಂಚಿಗೆ. ಇದು ಫಸ್ಟು ಅವ್ರ ಅಪ್ಪಾಜಿ ಕೊಂಡು ತಂದಿದ್ದು. ಮತ್ತು ಇದು ಈ ಥರ ಒಳಗಡೆ ಟಿ ಶರ್ಟ್ ಬರುತ್ತೆ, ಮೇಲ್ಗಡೆ ಹೀಗೆ ಬರುತ್ತಲ್ಲ ಅದು. ಇದು ಒಳಗಡೆ ಟಿ ಶರ್ಟ್ ಎಲ್ಲ ಹೋಗಿದೆ, ಸಿಗ್ತಿಲ್ಲ. ಮತ್ತು ಇದು ಕೂಡ ಅಷ್ಟೇ, ಹುಟ್ಟಿದಾಗ ನೋಡೋದಕ್ಕೆ ಬರ್ತಾರಲ್ಲ ತಂದಿದ್ದರು. ಈಗ ಸಣ್ಣದಾಗುತ್ತೆ, ಹಾಕೋದಕ್ಕೆ ಬರೋದಿಲ್ಲ. ಇದು ಕೂಡ ಅಷ್ಟೇ, ಅವನಿಗೆ ಇಷ್ಟಿಷ್ಟೇ ಪುಟಾಣಿ ಡ್ರೆಸ್ಸು ತೀಟೆ ಇದ್ದ ನೋಡಿ. ಇದು ಕೂಡ ಅಷ್ಟೇ, ಅವನ ಕೊಂಚೆ.
ಇದು ಕೂಡ ಅಷ್ಟೇ, ಚಿಕ್ಕವನಿದ್ದಾಗ. ಈಗ ಯಾವುದು ಕೂಡ ಬರೋದಿಲ್ಲ. ನೋಡಿ ಹೆಂಗೆ ಮಾಡ್ತಾನೆ, ತೋರ್ಸೋಕ್ಕೆ ಬಿಡೋದಿಲ್ಲ, ಎಲ್ಲ ಕೆಳಗಿಳಿಸ್ತಾನೆ. ಮತ್ತು ಇದು ಒಂದು ಟೋಪಿ ಅವರಪ್ಪಾಜಿ ತಂದಿದ್ದು. ಇದು ಮೇಲ್ಗಡೆ ಹಿಂಗಿದೆ, ಇಲ್ಲೇ ಹಿಂದೆ ಇದೆ ನೋಡಿ. ಮತ್ತು ಇದು ಕೂಡ ಅಷ್ಟೇ, ಅವರಪ್ಪಾಜಿ ತಂದಿದ್ದು. ಈಗ ಯಾವುದು ಕೂಡ ಬರೋದಿಲ್ಲ. ಈಗ ಎಷ್ಟು ದೊಡ್ಡವನಾಗ್ಯಾನ, ಈಗ ಯಾವುದು ಈ ಡ್ರೆಸ್ಗಳು ಬರೋದಿಲ್ಲ. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನಲನ್ನು.